ಬಟನ್ ಒತ್ತಿದ್ರೂ ಆನ್ ಆಗದ ಮೋಟರ್. ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಸಿಎಂ ಡಿಸಿಎಂಗೆ ತೀವ್ರ ಮುಖಭಂಗ. ಯಾರದ್ದೋ ತಪ್ಪಿಗೆ MD ಶ್ರೀಧರ್ ಅಮಾನತ್ತು. ವರ್ಕ್ ಆಯ್ತೋ ಚೆಸ್ಕಾಂ ಅನ್ಯ ಅಧಿಕಾರಿಗಳ ಲೆಕ್ಕಾಚಾರ. ಪಿರಿಯಾಪಟ್ಟಣ ಏತ ನೀರಾವರಿ ಯೋಜನೆ ವೇಳೆ ಘಟನೆ. ಸ್ಥಳದಿಂದ ಕಾಲ್ಕಿತ್ತಿದ್ಯಾಕೆ ಅಧೀಕ್ಷಕ ಅಭಿಯಂತರರು? ಕುತಂತ್ರಗಳಿಗೆ ಬಲಿಯಾದ್ರ ಚೆಸ್ಕಾಂ MD ಶ್ರೀಧರ್. ಎಂಎಲ್ಎಗಳ ಮನೆಗೇಟ್ ಕಾಯ್ತಿರೋ ಅಧಿಕಾರಿಗಳು ಯಾರು? ಕಚೇರಿಯೊಳಗಿನ ಕಳ್ಳಾಟಕ್ಕೆ ಅಡ್ಡಿಯಾಗಿದ್ರ ಶ್ರೀಧರ್. ಕಾರ್ಯಕ್ರಮದ ವಿದ್ಯುತ್ ಪೂರೈಕೆ ಹೊಣೆ ನೀಡಿದ್ಯಾರಿಗೆ? ಮೀಟಿಂಗ್ ಹೆಸರಿನಲ್ಲಿ ಟೈಮ್ ಪಾಸ್ ಮಾಡ್ತಿರೋ ಸೂಪರಿಂಟೆಂಡ್ ಇಂಜಿನಿಯರ್ ಸುನಿಲ್ ತಲೆದಂಡ ಯಾವಾಗ? ಮುಖ್ಯಮಂತ್ರಿಗಳ ಪ್ರೋಟೋಕಾಲ್ನಲ್ಲಿ ವಿದ್ಯುತ್ ಪೂರೈಕೆ ಜವಾಬ್ದಾರಿ ಸುನಿಲ್ ಹೆಗಲಿಗೆ. ಈತನ ನಿರ್ಲಕ್ಷ್ಯಕ್ಕೆ ಎಂಡಿ ಬಲಿ. ಉದ್ದೇಶಪೂರ್ವಕವಾಗಿಯೇ ಸಿಎಂ ಕಾರ್ಯಕ್ರಮದಲ್ಲಿ ವಿದ್ಯುತ್ ವ್ಯತ್ಯಯ ಉಂಟು ಮಾಡಿದ್ರ ಮಾನಹೇಡಿಗಳು. ಅರಮನೆಗಳ ನಗರಿ ಸಿಎಂ ತವರು ಜಿಲ್ಲೆ ಮೈಸೂರು ಜಿಲ್ಲೆಯ ಯೋಜನೆಯೊಂದರ ಉದ್ಘಾಟನೆ ವೇಳೆ ವಿದ್ಯುತ್ ಬಟನ್ ಕೆಲಸ ಮಾಡದೆ ಕೆಎಎಸ್ ಅಧಿಕಾರಿಯೊಬ್ಬರು ಅಮಾನತ್ತಾಗಿರುವ ಘಟನೆ ಕಳೆದೆರಡು ದಿನಗಳ ಹಿಂದೆ ನಡೆದಿದೆ. ಕಳೆದ ಗುರುವಾರ ಮೈಸೂರಿನ ಪಿರಿಯಾಪಟ್ಟಣದ ಮುತ್ತಿನ ಮುಳುಸೋಗೆ ಗ್ರಾಮದಲ್ಲಿ ನೂರ ಐವತ್ತು ಕೆರೆಗಳಿಗೆ ನೀರು ತುಂಬಿಸುವ ಕಾರ್ಯಕ್ರಮದಲ್ಲಿ ಯೋಜನೆಗೆ ಚಾಲನೆ ನೀಡಬೇಕಾದರೆ ಮೋಟಾರ್ ಬಟನ್ ಒತ್ತಿದ್ರೂ ಆನ್ ಆಗದೆ ಸಿಎಂ ಸಿದ್ದರಾಮಯ್ಯನವರು ತೀವ್ರ ಮುಖಭಂಗ ಅನುಭವಿಸಿದ ಘಟನೆ ನಡೆದಿತ್ತು. ಅದರ ಬೇಜವಾಬ್ದಾರಿಗೆ ಚೆಸ್ಕಾಂ MD ಶ್ರೀಧರ್ ಅವರನ್ನು ಅಮಾನತು ಮಾಡಿ ಮತ್ತೊಂದು ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಮುಖ್ಯಮಂತ್ರಿಗಳ ಪ್ರೋಗ್ರಾಂ ಪ್ರೋಟೋಕಾಲ್ನಲ್ಲಿ ಗಣ್ಯರು ಭಾಗವಹಿಸುವ ಕಾರ್ಯಕ್ರಮಗಳ ಸ್ಥಳ, ಲಘು ವಿಶ್ರಾಂತಿ ಸ್ಥಳಗಳಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಮೈಸೂರು ಚೆಸ್ಕಾಂನ ಅಧೀಕ್ಷಕ ಅಭಿಯಂತರರ ಹೆಗಲಿಗೆ ಹೊರಿಸಲಾಗಿತ್ತು. ಇಲ್ಲಿ ಚೆಸ್ಕಾಂ ಎಂಡಿಯವರ ಪಾತ್ರವೇನೂ ಇಲ್ಲ. ಅವರಿಗೆ ಸಿಎಂ ಕಾರ್ಯಕ್ರಮದ ವಿದ್ಯುತ್ ಉಸ್ತುವಾರಿ ಜವಾಬ್ದಾರಿಯೂ ಇಲ್ಲ. ಹಾಗಿದ್ಮೇಲೂ ವಿದ್ಯುತ್ ವ್ಯತ್ಯಯಕ್ಕೆ ಚೆಸ್ಕಾಂ MD ಶ್ರೀಧರ್ ಅವರನ್ನು ಹೊಣೆ ಮಾಡಿ ಅಮಾನತ್ತು ಆದೇಶ ಹೊರಡಿಸಿ ರಾಜಕಾರಣಿಗಳ ಮನೆಗೇಟ್ ಕಾಯ್ದವರ ರಕ್ಷಣೆಗೆ ನಿಂತ್ರ ರಾಜಕೀಯ ಮುಖಂಡರು ಎಂಬ ಅನುಮಾನ ಪ್ರತಿಯೊಬ್ಬ ನಾಗರಿಕನನ್ನು ಕಾಡುತ್ತಿದೆ. ಇನ್ನು ಸಿಎಂ ಕಾರ್ಯಕ್ರಮದಲ್ಲಿ ವಿದ್ಯುತ್ ಹೊಣೆಗಾರಿಕೆ ಹೊತ್ತಿದ್ದ ಚೆಸ್ಕಾಂ ಸೂಪರಿಂಟೆಂಡೆಂಟ್ ಸುನಿಲ್ ಸಿಎಂ ಪಕ್ಕದಲ್ಲೇ ನಿಂತು ಸಾರ್ವಜನಿಕವಾಗಿ ಫೋರ್ಸ್ ಕೊಟ್ಟು ಕಾರ್ಯಕ್ರಮ ಫ್ಲಾಪ್ ಆಗೋದಕ್ಕೆ ಕಾರಣವಾದ್ರ ಎಂಬ ಗುಸುಗುಸು ಮಾತುಗಳು ಚೆಸ್ಕಾಂ ನೌಕರರ ಮಾತಿನಲ್ಲಿದೆ. ವಿದ್ಯುತ್ ಪೂರೈಕೆ ಬಗ್ಗೆ ಮೊದಲೇ ಡೆಮೋ ಚೆಕ್ ಮಾಡಿರ್ಲಿಲ್ವಾ? ಸಾಮಾನ್ಯ ಬಟನ್ ಒತ್ತಲು ಮುಖ್ಯಮಂತ್ರಿಗಳು ಗ್ಲೌಸ್ ಧರಿಸಿದ್ದೇಕೆ? ಎಸ್ಇ ಸುನಿಲ್ಗೆ ವಿದ್ಯುತ್ ಅವಘಡದ ಮುನ್ಸೂಚನೆ ಮೊದಲೇ ಇತ್ತ?
ವಿದ್ಯುತ್ ಪ್ರಾಬ್ಲಮ್ ಆದಾಗ ಸುನಿಲ್ ತಮ್ಮ ಜೂನಿಯರ್ಸ್ ಗೈಡ್ ಮಾಡೋದಕ್ಕೆ ತಡ ಮಾಡಿದ್ಯಾಕೆ? ಜವಾಬ್ದಾರಿ ಸುನಿಲ್ಗೆ ಕೊಟ್ಟಿದ್ರು ಆತನ ನಿರ್ಲಕ್ಷ್ಯಕ್ಕೆ ಶ್ರೀಧರ್ ಅವರನ್ನು ಬಲಿಪಶು ಮಾಡಿರೋ ಮರ್ಮವೇನು? ಶ್ರೀಧರ್ ಕೆಎಎಸ್ ಅಧಿಕಾರಿ ಆಜ್ಞೆಗಳನ್ನು ಮಾಡಿ ಸುತ್ತೋಲೆ ಹೊರಡಿಸಬಹುದೇ ಹೊರತು ಟೆಕ್ನಿಕಲ್ ಆಗಿ ಜ್ಞಾನವಿರೋದಿಲ್ಲ. ಎಸ್ಇ, ಸಿಇ, ಜೆಇಗಳಿಗೆ ವಿದ್ಯುತ್ನ ಸಂಪೂರ್ಣ ಜ್ಞಾನವಿರುತ್ತೆ. ಆದ್ರೂ ಯಾಮಾರಿದ್ದಲ್ಲಿ ಎಸ್ಇ ಸುನಿಲ್ ನಿಜಕ್ಕೂ ಅಚಾತುರ್ಯನ ಅಥವಾ ಬೇಕಂತಲೇ ನಡೆದ ದುರ್ಘಟನೆಯೋ? ಈ ಕುತಂತ್ರಗಳ ಅಸಲಿ ನಾಯಕನ್ಯಾರು ಎಂಬುದು ಯಕ್ಷ ಪ್ರಶ್ನೆ. ಆದ್ರೆ ಜವಾಬ್ದಾರಿ ಹೊತ್ತಿದ್ದ ಸೂಪರಿಂಟೆಂಡ್ ಇಂಜಿನಿಯರ್ ಸುನಿಲ್ ಮಾತ್ರ ಕಾರ್ಯಕ್ರಮದಲ್ಲಿ ಗಾಬರಿಯಾದಂತೆ ಕಾಣಿಸಿಲ್ಲ. ಬಹುಶಃ ಹೀಗೆ ಆಗುತ್ತೆ ಎಂಬುದರ ಸುಳಿವಿರಬೇಕು ಎನ್ನುತ್ತಾರೆ ಸೇರಿದ ಸಹೋದ್ಯೋಗಿಗಳು. ಇನ್ನು ಎಸ್ಇ ಸುನಿಲ್, ಸಿಇ ಮಹದೇವಸ್ವಾಮಿ, ಪ್ರಸನ್ನ ಚೆಸ್ಕಾಂನ ಕಚೇರಿಗಳಲ್ಲಿ ಸದಾ ಕಾಲ ಮೀಟಿಂಗ್ ಅಂತ ಮಾಡ್ತಿರ್ತಾರೆ. ಆದ್ರೆ ಸುಧಾರಣೆ ಮಾತ್ರ ಝೀರೋ ಎನ್ನುತ್ತಾರೆ ನೊಂದ ನೌಕರರು. ಮಹಿಳಾ ಉದ್ಯೋಗಿಗಳು ಇವರ ಮೀಟಿಂಗ್ ಮುಗಿಯೋವರೆಗೂ ಇರಲೇಬೇಕಂತೆ. ಅದು ರಾತ್ರಿ ಏಳು ಮೂವತ್ತು ಆದ್ರೂ ಇವರಿಬ್ಬರ ಕಾಟ ನಿಲ್ಲೊಲ್ಲ ಎನ್ನುತ್ತಾರೆ ಹೆಸರೇಳದ ಉದ್ಯೋಗಿಗಳು. ಮನೆಯಲ್ಲಿ ಗಂಡ ಮಕ್ಕಳು ಇರೋದಿಲ್ವಾ? ಈ ನಾಲಾಯಕ್ ಮೀಟಿಂಗ್ನ ಬೆಳಗ್ಗೆ ಮಾಡಿದ್ರೆ ಆಗಲ್ವಾ ಎಂಬ ಪ್ರಶ್ನೆ ಯಾರು ಮಾಡುವಂತಿಲ್ಲ. ಯಾಕಂದ್ರೆ ಅಂಥವರ ಮೇಲೆ ಶಿಸ್ತು ಕ್ರಮದ ಅಸ್ತ್ರ ಪ್ರಯೋಗಿಸ್ತಾರಂತೆ ಅಡ್ನಾಡಿ ಅಧಿಕಾರಿಗಳು. ಒಟ್ನಲ್ಲಿ ಎಂಎಲ್ಎ ಎಂಪಿಗಳ ಮನೆಗೇಟ್ ಕಾದಿದ್ದಕ್ಕೆ ಸಾರ್ಥಕ ಎಂಬ ಅಸಲಿ ವಿಷಯ ಹೊರಬಿದ್ದಿದೆ ಆವಾಗ. ಈ ಕೆಲಸಕ್ಕೆ ಬಾರದ ನಾಲಾಯಕ್ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕೆಎಎಸ್ ಅಧಿಕಾರಿಯೊಬ್ರು ಬಲಿಯಾಗಿರೋದು ಸುಳ್ಳಲ್ಲ. ಇವರು ಹೀಗೆ ಇದ್ರೆ ಮುಂದೆ ಇನ್ನೇನ್ ಆಗುತ್ತಪ್ಪ ಎಂದು ಹಿಡಿ ಶಾಪ ಆಗ್ತಿದ್ದಾರೆ ಮೈಸೂರು ಚೆಸ್ಕಾಂನ ನಿಷ್ಠಾವಂತ ಸಿಬ್ಬಂದಿಗಳು.
ಇದು ನಂಬಿಕೆಯ.